ಎಲ್ಲರಿಗೂ ನಮಸ್ಕಾರ. ಧರ್ಮಸ್ಥಳದಲ್ಲಿ ಧರ್ಮಯುದ್ಧ ಪ್ರಾರಂಭ ಆಗಿದೆ. ಕೌರವರು ಅಟ್ಟಹಾಸದಿಂದ ಮೆರೆಯುತ್ತಾ ಇದ್ದಾರೆ. ನಿನ್ನೆ ನಡೆದ ಘಟನೆ ಇದಕ್ಕೆ ಸಾಕ್ಷಿ. ನಮ್ಮ ಸೌಜನ್ಯ ಪರ ನ್ಯಾಯಯುತವಾಗಿ ಮತ್ತು ಸತ್ಯದ ವರದಿ ಮಾಡ್ತಾ ಇರುವಂಥ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗಿದೆ. ಈಗ ಅವರನ್ನು ದೇವಸ್ಥಾನ ಮತ್ತು ದೇವರ ಬಗ್ಗೆ ಕೆಟ್ಟದಾಗಿ ಬಿಂಬಿಸಿದಂಥ ಯೂಟ್ಯೂಬರ್ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇದೊಂದು ತಂತ್ರ. ಗುಬ್ಬಿಗಳ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳುವ ಹಾಗೆ ನಮ್ಮ ಯೂಟ್ಯೂಬರ್ಗಳು ಯಾರೆಲ್ಲ ಇದ್ದಾರೆ ಅವರನ್ನು ತುಳಿಯುವಂಥ ಪ್ರಯತ್ನ ಆಗಿದೆ. ಇದು ಒಂದು ಪೂರ್ವ ನಿಯೋಜಿತ ಕೃತ್ಯ. ಯೂಟ್ಯೂಬರ್ಗಳು ಇಲ್ಲಿ ನಡೆಯುವಂಥ SIT ಏನು ಕಾರ್ಯಾಚರಣೆಯ ಬಗ್ಗೆ ಒಂದು ಸತ್ಯನಿಷ್ಠ ವರದಿ ಮಾಡ್ತಾ ಇದ್ರು. ಇದರಿಂದ ಇವರಿಗೆ ತೊಂದರೆ ಆಗ್ತಾ ಇತ್ತು. ಇವರು ಖರೀದಿ ಮಾಡಿದಂಥ ಸ್ಯಾಟಲೈಟ್ ಚಾನಲ್ಗಳು ಇವರಿಗೆ ಹೇಗೆ ಬೇಕು ಹಾಗೆ ವರದಿ ಮಾಡ್ತಾ ಇರ್ತಾರೆ. ಅವರನ್ನು ಹೇಗೆ ಬೇಕಾದರೂ ಬಳಸಿಕೊಳ್ಬೋದು. ಆದರೆ ನಮ್ಮ ಯೂಟ್ಯೂಬರ್ಗಳು ಯಾವುದೇ ಆಶೆ ಆಮಿಷಗಳಿಗೆ ಬಲಿಯಾಗದವರು. ಹಾಗಾಗಿ ಅವರು ಸತ್ಯನಿಷ್ಠ ವರದಿ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಸಂಕಟ ತಡೆಯಲಿಕ್ಕೆ ಆಗದೆ ಡಿ ಗ್ಯಾಂಗಿನ ರೌಡಿಗಳು ನಿನ್ನೆ ಹಲ್ಲೆ ನಡೆಸಿದ್ದಾರೆ. ಇದು ಯಾವುದೇ ರೀತಿಯಲ್ಲಿ ಆಕಸ್ಮಿಕ ಘಟನೆ ಅಲ್ಲ, ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಮತ್ತು ಸಾಕಷ್ಟು ಪೂರ್ವ ತಯಾರಿ ಮಾಡಿದಂಥ ಷಡ್ಯಂತ್ರ. SIT ತನಿಖೆಯನ್ನು ದಾರಿ ತಪ್ಪಿಸಬೇಕು. ಇಲ್ಲಿ ಏನು ಅವಶೇಷಗಳು, ಮಾನವ ದೇಹದ ಅವಶೇಷಗಳು ಹೊರಗೆ ಬರ್ತಾ ಇದೆ, ಸಮಾಜಕ್ಕೆ ಸತ್ಯ ಗೊತ್ತಾಗ್ತದೆ ಅಂತ ಹೇಳುವಾಗ ಸಮಾಜದ ಒಂದು ಮೈಂಡನ್ನು ಡೈವರ್ಟ್ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಮಾಡಿದಂಥ ಒಂದು ಕುತಂತ್ರ. ಇದಕ್ಕೆ ಸಾಕ್ಷಿ ಒಬ್ಬ ನಕಲಿ ಪತ್ರಕರ್ತ, ಪೇಮೆಂಟ್ ಹೋರಾಟಗಾರ ವಸಂತ ಗಿಳಿಯಾರ್ ಅನ್ನುವನ ಪೋಸ್ಟ್. ಒಂದು ದಿನ ಮೊದಲು ಏನು ಹಾಕಿದ್ದಾನೆ ಅದು ಪೋಸ್ಟ್. ಸಮಾಜದಲ್ಲಿ ಶಾಂತಿ ಸ್ಥಾಪನೆಗೋಸ್ಕರ ಕ್ರಾಂತಿ ಅವಶ್ಯಕತೆ ಬೀಳ್ತದೆ ಅಂತ. ಹಾಗಾದರೆ ಕ್ರಾಂತಿಗೆ ಕರೆ ಕೊಟ್ಟವನು ಇವನೇ ಅನ್ನೋದು ಎಲ್ಲರಿಗೆ ಕೂಡ ಮನದಟ್ಟಾಗಿದೆ. ಆ ರೀತಿಯ ಪೋಸ್ಟ್ ಹಾಕಿದ್ದಾನೆ ಅವನು. ಕಿರಿಕ ಕೀರ್ತಿ ಇರ್ಬೋದು, ವಿಕಾಸ್ TS ಇರ್ಬೋದು, ರಾಕೇಶ್ ಶೆಟ್ಟಿ ಇರ್ಬೋದು, ಅಜಿತ್ ಹನುಮಕ್ಕನವರಿರ್ಬೋದು, ಇವರೆಲ್ಲ ಒಂದು ಗ್ಯಾಂಗ್. ಇವರು ಎಲ್ಲ ಕೂತ್ಕೊಂಡು ಯೋಜನೆ ಮಾಡಿದಂಥ ಒಂದು ಷಡ್ಯಂತ್ರ ಇದು ನಿನ್ನೆ ನಡೆದಂಥ ಒಂದು ಹಲ್ಲೆ. ಇದಕ್ಕೆ ಯಾವುದೇ ರೀತಿಯ ಬೇರೆ ಸಾಕ್ಷಿ ಬೇಕಾಗಿಲ್ಲ, ಅವರ ಪೋಸ್ಟ್ಗಳೇ ಸಾಕ್ಷಿ. ಮತ್ತು ನಿನ್ನೆ ಅವನು ವರದಿ ಮಾಡಿದ್ದಾನೆ ಅಜಿತ್, ಅದು ಸಾಕ್ಷಿ. ಯಾಕೆಂತ ಹೇಳಿದರೆ ಇಲ್ಲಿ ನಡೆದ ಘಟನೆಯೇ ಬೇರೆ, ಇಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆದದ್ದು ಡಿ ಗ್ಯಾಂಗ್ ರೌಡಿಗಳಿಂದ. ಆದರೆ ಅವನು ಅಲ್ಲಿ ಜನರ ದಿಕ್ಕು ತಪ್ಪಿಸಲಿಕ್ಕೆ ಸುವರ್ಣ ನ್ಯೂಸ್ನ ವರದಿಗಾರರ ಮೇಲೆ ತಿಮರೋಡಿ ಬಳಗದಿಂದ ಹಲ್ಲೆ ಅಂತ ಅಲ್ಲಿ ಪ್ರಸಾರ ಮಾಡ್ತಾ ಇದ್ದಾನೆ. ಅವನದ್ದೇ ವರದಿಗಾರರು ಒಪ್ಪಿಕೊಂಡಿದ್ದಾರೆ, ನಮ್ಮ ಮೇಲೆ ಯಾವುದೇ ಹಲ್ಲೆ ಆಗಿಲ್ಲ, ನಾವು ಸೇಫ್ ಆಗಿದ್ದೇವೆ, ನಮ್ಗೆ ಯಾರು ಹಲ್ಲೆ ಮಾಡಿಲ್ಲ ಅಂತ. ಯಾಕೆಂದರೆ ಅಲ್ಲಿ ಅವರು ಏನಾಗಿದೆ ಅಂತ ವರದಿ ಮಾಡಲಿಕ್ಕೆ ಬಂದಾಗ ಇಲ್ಲಿ ವರದಿ ಏನು ಬೈಟು ಕೊಡುವ ಸ್ಥಿತಿಯಲ್ಲಿ ಯಾರು ನಾಯಕರು ಇರಲಿಲ್ಲ. ಆಗ ಸ್ವಲ್ಪ ಅಲ್ಲಿ ಮಾತಿನ ಚಕಮಕಿಯಾಗಿದೆ ಅಷ್ಟೇ. ಆದರೆ ಅದನ್ನು ಪೂರ್ತಿ ತಿರುಚಿ ಒಂದು ಹಾಕಿದ್ದಾನೆ ಅಂತ ಹೇಳಿದರೆ ಅವನಿಗೆ ಎಷ್ಟು ಹಣ ಹೋಗಿರ್ಬೋದು ಅಂತ ನೀವೆಲ್ಲ ಒಂದು ಯೋಚನೆ ಮಾಡಬೇಕು. ಈ ಅಜಿತ್ ಅನ್ನುವಂಥ ಒಬ್ಬ ಮಾರಾಟವಾದ ಪತ್ರಕರ್ತ ಭಯೋತ್ಪಾದಕರಿಗಿಂತ ಕೂಡ, ಅದು ಒಂದು ಮಾತಿದೆ ನೋಡಿ, ಮಾರಾಟವಾದ ಪತ್ರಕರ್ತರು ಸಾವಿರಾರು ಭಯೋತ್ಪಾದಕರಿಗೆ ಸಮ ಅಂತ, ಅದು ಇವನಿಗೆ ಸರಿಯಾಗಿ ಸೂಟ್ ಆಗ್ತದೆ. ಅಂತ ಒಬ್ಬ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ. ಎಲ್ಲ ಪೂರ್ವ ನಿಯೋಜಿತ ಕೃತ್ಯ. ಈ ಘಟನೆ ಆದಮೇಲೆ ರಜತ್ ಅನ್ನೋ ಬಿಗ್ ಬಾಸ್ ರಜತ್ ಬಂದು ಹೋದ್ಮೇಲೆ ಈ ಘಟನೆ ಎಲ್ಲ ಏನಾಗಿದೆ, ಆಮೇಲೆ ಶಾರದಾ ಭಟ್ ಅನ್ನುವಂಥ ಒಂದು ಮಹಿಳೆ ಒಂದು ಪೋಸ್ಟ್ ಹಾಕ್ತಾರೆ. ಅವರ ರಜತ್ನ ಹೆಂಡತಿಯನ್ನು ಕೂಡ ಆ ಪೋಸ್ಟಲ್ಲಿ ಮೆನ್ಷನ್ ಮಾಡ್ತಾರೆ, ಅಕ್ಷತಾ ಅಂತ. ನಿಮ್ಮ ಗಂಡನನ್ನು ಬೇಗ ಕರೆಸಿಕೊಳ್ಳಿ, ನಿಮಗೆ ಗಂಡ ಬೇಕಾದರೆ ಅವರನ್ನು ಬೇಗ ಕರೆಸಿಕೊಳ್ಳಿ, ಯಾಕೆಂದರೆ ಇದು ಮಂಡ್ಯ ಅಲ್ಲ, ಇದು ಕರಾವಳಿ ಅಂತ. ಇದು ಕರಾವಳಿಯ ಹೆಸರು ಹೇಳುವ ಯೋಗ್ಯತೆ ಕೂಡ ಇಲ್ಲ ಇವರಿಗೆ. ಯಾಕೆಂದರೆ ಕರಾವಳಿಯಲ್ಲಿ ಇರುವುದು ಎಲ್ಲರೂ ಕೂಡ ರೌಡಿಗಳಲ್ಲ. ನೀವು ಹಾಕಬೇಕಿತ್ತು ಅದರಲ್ಲಿ, ಇದು ಕರಾವಳಿ ಅಂತಲ್ಲ, ಇದು ಮಂಡ್ಯ ಅಲ್ಲ, ಇದು ಧರ್ಮಸ್ಥಳ, ಇಲ್ಲಿ ರೌಡಿಗಳಿದ್ದಾರೆ ಅಂತ ಹಾಕಬೇಕಿತ್ತು. ಆ ಪೋಸ್ಟಿಗೆ ಯಾವಾಗ ಕಾನೂನು ಕ್ರಮ ಆಗ್ತದೆ, ಯಾವಾಗ ಅವರನ್ನು ಅರೆಸ್ಟ್ ಮಾಡ್ತೀರಿ? ವಸಂತ್ ಗಿಳಿಯಾರ್ ಮತ್ತು ಶಾರದಾ ಭಟ್. ಅದೇ ರೀತಿ ಸಾಕಷ್ಟು ಜನ ಇದ್ದಾರೆ ಹಿಂದುತ್ವದ ಮುಖವಾಡ ಹಾಕಿಕೊಂಡವರು, ಧರ್ಮ ರಕ್ಷಕರು ಎಂಬ ಸೋಗಿನಲ್ಲಿ ಕೆಲಸ ಮಾಡ್ತಾ ಇರುವಂಥವರಿದ್ದಾರೆ. ಅವರೆಲ್ಲರ ಪೋಸ್ಟ್ಗಳನ್ನು ಗಮನಿಸಿದರೆ ಗೊತ್ತಾಗ್ತದೆ ಇವರು ಯಾರ ರಕ್ಷಣೆ ಮಾಡ್ತಾ ಇದ್ದಾರೆ, ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ನಾವು ಕಳೆದ 3 ವರ್ಷಗಳಿಂದ ನೋಡ್ತಾ ಇದ್ದೇವೆ, ಸಂತೋಷ್ ರಾವ್ ನಿರಪರಾಧಿಯಾಗಿ ಹೊರಗೆ ಬಂದ ಮೇಲೆ ನೋಡ್ತಾ ಇದ್ದೇವೆ, ಧರ್ಮದ ವ್ಯಾಖ್ಯಾನವೇ ಬದಲಾಗಿದೆ, ಧರ್ಮದ ಅರ್ಥವನ್ನೇ ಬದಲು ಮಾಡಿದ್ದಾರೆ ಸೋ ಕಾಲ್ಡ್ ಧರ್ಮ ರಕ್ಷಕರು. ನಾವು ತಿಳ್ಕೊಂಡದ್ದು ಧರ್ಮ ಅಂದರೆ ಅನಾಚಾರದ ವಿರುದ್ಧ ಮಾತಾಡೋದು, ಕೊಲೆ ಅತ್ಯಾಚಾರದ ವಿರುದ್ಧ ಮಾತಾಡೋದು, ಭೂಕಬಳಿಕೆ ವಿರುದ್ಧ ಮಾತಾಡೋದು, ಅನ್ಯಾಯ ಅಧರ್ಮದ ಬಗ್ಗೆ ಮಾತಾಡೋದು, ಸಮಾಜದಲ್ಲಿ ಶೋಷಣೆಗೊಳಗಾದವರ ಪರವಾಗಿ ಮಾತಾಡೋದು, ದೌರ್ಜನ್ಯಕ್ಕೆ ಒಳಗಾದವರ ಪರವಾಗಿ ಮಾತಾಡೋದು, ತುಳಿತಕ್ಕೆ ಒಳಗಾದವರ ಪರವಾಗಿ ಮಾತಾಡುವುದು ಧರ್ಮ ಅಂತ ನಾವು ತಿಳ್ಕೊಂಡಿದ್ದೆವು. ಅದು ನಮ್ಮ ಧರ್ಮದ ವ್ಯಾಖ್ಯಾನ ಆಗಿತ್ತು. ಆದರೆ ಯಾವಾಗ Soujanya case ಇದು ಮತ್ತೊಮ್ಮೆ ಇಲ್ಲಿ ಬೆಳಕಿಗೆ ಅಂದರೆ ಏನು ಹೋರಾಟ ಪ್ರಾರಂಭ ಆಯಿತು, ಆಮೇಲೆ ಕೆಲವರು ಧರ್ಮ ರಕ್ಷಕರು ಅಂತ ಹೇಳ್ಕೊಳ್ಳುವವರ ಧರ್ಮದ ವ್ಯಾಖ್ಯಾನವೇ ಬದಲಾಗಿದೆ. ಅವರ ಲೆಕ್ಕದಲ್ಲಿ ಧರ್ಮ ಎಂದರೆ ಅನಾಚಾರ, ಅತ್ಯಾಚಾರ, ಕೊಲೆ ಮಾಡಿದವರನ್ನು ರಕ್ಷಣೆ ಮಾಡುವುದು ಧರ್ಮ, ಅಧರ್ಮ ಮಾಡಿದವರನ್ನು ರಕ್ಷಣೆ ಮಾಡುವುದು ಧರ್ಮ, ದೇವಸ್ಥಾನ ಮತ್ತು ದೇವರನ್ನು ಗುರಾಣಿಯಾಗಿಟ್ಟುಕೊಂಡು ಧರ್ಮೋದ್ಯಮ ಮಾಡುವವರನ್ನು ರಕ್ಷಣೆ ಮಾಡುವುದು ಧರ್ಮ.
ಸಾಕಷ್ಟು ಹೆಣ್ಣು ಮಕ್ಕಳ ನೋವಿಗೆ ಕಾರಣರಾಗಿರುವಂಥ ವ್ಯಕ್ತಿಗಳನ್ನು ರಕ್ಷಣೆ ಮಾಡುವುದು ಧರ್ಮ. ದಲಿತ ದೌರ್ಜನ್ಯ ಮಾಡಿ ದಲಿತರ ಭೂಕಬಳಿಕೆ ಮಾಡಿದವರನ್ನು ರಕ್ಷಣೆ ಮಾಡುವುದು ಧರ್ಮ. ಇದು ಧರ್ಮ. ಎಂಥ ನಾಚಿಕೆಗೇಡಿನ ವಿಷಯ ನೋಡಿ. ಅವರು ಅದಕ್ಕೆ ಕೊಡುವಂಥ ಹೆಸರು ಏನು ಗೊತ್ತಾ? ಧರ್ಮ ರಕ್ಷಣೆ. ನಾಚಿಕೆ ಆಗ್ಬೇಕಲ್ವಾ? ಇದು ನಾಚಿಕೆ ಪಡುವಂಥ ವಿಷಯ ಅಲ್ವಾ? ಇದು ಧರ್ಮ ರಕ್ಷಣೆಯಾ? ದೇವಸ್ಥಾನ ಅಂದ್ರೆ, ಧರ್ಮ ಅಂದ್ರೆ ಏನು ಅಂತ ಗೊತ್ತಿಲ್ಲದ ವ್ಯಕ್ತಿಗಳಿವರು. ದೇವಸ್ಥಾನ ನಮ್ಮದು, ಎಷ್ಟೋ ವರ್ಷಗಳ ಇತಿಹಾಸ ಇದೆ ಅದಕ್ಕೆ. ನಮ್ಮಂಥ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಭಕ್ತರ ಒಂದು ಶ್ರದ್ಧಾ ಕೇಂದ್ರ ಅದು. ನಾವು ಹಾಕಿದಂಥ ಹುಂಡಿ ಹಣವನ್ನು ಇವತ್ತು ಕಡಲೆಪುರಿ ಹಂಚಿದಾಗೆ ಹಂಚ್ತಾ ಇದ್ದಾರೆ. ಯಾರಿಗೆ? ಅವರನ್ನು ರಕ್ಷಣೆ ಮಾಡುವಂಥ ಎಲ್ಲ ನಕಲಿ ಹಿಂದೂ ಧರ್ಮ ರಕ್ಷಕರಿಗೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇಂಥದ್ದೆಲ್ಲ ಯಾಕೆ ಆಗ್ತಾ ಉಂಟು, ಯಾಕೆ ಆಗ್ತಾ ಉಂಟು ಅಂತ ಹೇಳಿದರೆ, ಶಾಸಕಾಂಗ ವ್ಯವಸ್ಥೆಯ ವೈಫಲ್ಯ, ಕಾರ್ಯಾಂಗ ವ್ಯವಸ್ಥೆಯ ವೈಫಲ್ಯ. ಇವತ್ತು ಬೆಳ್ತಂಗಡಿ ಮತ್ತು ಧರ್ಮಸ್ಥಳದ ಪೊಲೀಸರು ಹೇಗೆ ಅಂತ ಹೇಳಿದರೆ, ಸಂಬಳ ಪಡ್ಕೊಳ್ಳೋದು ಮಾತ್ರ ಸರ್ಕಾರದಿಂದ, ಕೆಲಸ ಮಾಡುವುದು ಧರ್ಮೋದ್ಯಮಿಗಳ ಪರ. ನೋಡಿ, ನಿನ್ನೆಯ ಘಟನೆ ತಿಳ್ಕೊಳ್ಳಿ ನೀವು. ಅಲ್ಲಿ ನಡೆದದ್ದು ಡಿ ಗ್ಯಾಂಗ್ ರೌಡಿಗಳಿಂದ ನಮ್ಮ ಬಡಪಾಯಿ ಯೂಟ್ಯೂಬ್ ಚಾನಲ್ಗಳ ಮೇಲೆ ಹಲ್ಲೆ, ಅವರ ಮೇಲೆ ಹಲ್ಲೆ ನಡೆದದ್ದು. ಕ್ಯಾಮರಾ ಪುಡಿ ಪುಡಿಯಾಗಿದೆ, ಸೌಜನ್ಯನ ಮಾವನ ಕಾರು ಪುಡಿ ಪುಡಿಯಾಗಿದೆ. ಆದರೆ FIR ಮಾಡುವುದು ಅಥವಾ ಕೇಸ್ ಮಾಡುವುದು ಯಾರ ಮೇಲೆ ಅಂತ ಹೇಳಿದರೆ, ಮಹೇಶ್ ಅಣ್ಣನ ಮೇಲೆ, ಗಿರೀಶ್ ಸರ್ ಮೇಲೆ, ಸಮೀರ್ MDಯ ಮೇಲೆ. ಆ ಜಾಗದಲ್ಲಿ ಇರಲೇ ಇಲ್ಲ ಸಮೀರ್ MD, ಅವರ ಮೇಲೆ FIR. ಇದರ ಅರ್ಥ ಏನು ಅಂತ ಹೇಳಿದರೆ, ಇಡೀ ವ್ಯವಸ್ಥೆಯನ್ನೇ ಖರೀದಿ ಮಾಡಿದ್ದಾರೆ ಅಂತ ಅರ್ಥ. ಇದೆಲ್ಲ ಕೂಡ ಷಡ್ಯಂತ್ರ. ಇಲ್ಲಿ ತನಿಖೆ ಆಗಬಾರ್ದು, ತಪ್ಪು ಮಾಡಿದವರು ಸಿಕ್ಕಿ ಬೀಳಬಾರ್ದು, ಅತ್ಯಾಚಾರ ಅನಾಚಾರ ಮಾಡಿದವರು ಸೇಫ್ ಆಗಬೇಕು, ಅವರನ್ನು ರಕ್ಷಣೆ ಮಾಡಬೇಕು, ಆ ಮೂಲಕ ತಮ್ಮ ಏನು ಬೊಕ್ಕಸವನ್ನು ತುಂಬಿಸಿಕೊಳ್ಬೇಕು, ಅಲ್ಲಿರುವಂಥ ಹಣವನ್ನು ನಾವು ಪಡ್ಕೊಳ್ಬೇಕು ಅನ್ನುವಂಥದ್ದು ಉದ್ದೇಶ. ಯಾರೆಲ್ಲ ಅವರ ಪರವಾಗಿ ಮಾತಾಡ್ತಾರೆ ಅವರೆಲ್ಲರ ಉದ್ದೇಶ ಅದೇ, ಹಣ ಮಾಡುವ ಉದ್ದೇಶ. ಇದು ಯಾವ ರೀತಿಯ ವ್ಯವಸ್ಥೆಯೊಳಗೆ ನಾವು ಬದುಕ್ತಾ ಇದ್ದೇವೆ ಅಂತ ನಾವು ಎಲ್ಲರೂ ಕೂಡ ಒಮ್ಮೆ ಚಿಂತನೆ ಮಾಡಬೇಕು, ಚಿಂತೆ ಮಾಡಬೇಕು. ಯಾವತ್ತೂ ಕೂಡ ಇಂಥದ್ದು ನಡೆಬಾರ್ದು, ಅಧರ್ಮ ಮೆರೆಯಬಾರ್ದು. ಯಾರೆಲ್ಲ ನಿಜವಾದ ಧರ್ಮ ರಕ್ಷಕರಿದ್ದಾರೆ ಅವರೆಲ್ಲರೂ ಕೂಡ ಸೌಜನ್ಯ ಪರ ಇದ್ದಾರೆ. ಏನೆಲ್ಲ ಇಲ್ಲಿ ನಡೀತಾ ಇದೆ ಅದರ ವಿಚಾರವನ್ನು ಸಂಪೂರ್ಣವಾಗಿ ತಿಳ್ಕೊಂಡು ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ನಿಜವಾದ ಧರ್ಮರಕ್ಷಕರಾಗಬೇಕು, ಸೌಜನ್ಯನ ನ್ಯಾಯದ ಪರ ನಿಲ್ಲಬೇಕು. ವೇದವಲ್ಲಿ, ಪದ್ಮಲತಾ, ಅನನ್ಯ ಭಟ್, ನಾರಾಯಣ ಮಾವುತ, ಯಮುನಾ ಇವೆಲ್ಲ ಹಿಂದೂಗಳ ಕೊಲೆಗೆ ನ್ಯಾಯ ಸಿಗಬೇಕು. ಅದಕ್ಕಾಗಿ ನಾವೆಲ್ಲ ಒಗ್ಗಟ್ಟಾಗಬೇಕು. ಮುಂದಿನ ದಿನಗಳಲ್ಲಿ ನಮಗೆ ತುಂಬ ಚಾಲೆಂಜ್ ಬರ್ತದೆ. ಈ ಎಲ್ಲ ಚಾಲೆಂಜನ್ನು ನಾವು ಸ್ವೀಕಾರ ಮಾಡಬೇಕು. ಧರ್ಮ ರಕ್ಷಣೆಗೋಸ್ಕರ ನಾವು ಎಂಥ ತ್ಯಾಗಕ್ಕೂ ಬಲಿದಾನಕ್ಕೂ ನಾವು ತಯಾರಾಗಬೇಕು ಅಂತ ನಾನು ಹೇಳ್ತಾ, ಮುಂದಿನ ದಿನಗಳು ನಮಗೆ ಖಂಡಿತವಾಗಿಯೂ ಒಳ್ಳೆಯ ದಿನಗಳು ಆಗಲಿ. ಆ ಮಂಜುನಾಥ ಸ್ವಾಮಿ, ಅನ್ನಪ್ಪ ಸ್ವಾಮಿ, ಸೌಜನ್ಯ ಶಕ್ತಿ ನಮ್ಮ ಜೊತೆ ಸದಾ ನಮಗೆ ಬೆಂಗಾವಲಾಗಿ ಕಾಯ್ತಾ ಇರಲಿ ಅಂತ ಆಶಿಸ್ತಾ, ಒಳ್ಳೆಯದಾಗಲಿ ಅನ್ನುವಂಥ ಆಶಯದೊಂದಿಗೆ ನನ್ನ ಮಾತು ಮುಗಿಸ್ತಾ ಇದ್ದೇನೆ. Justice for Soujanya.